ಗೃಹ ಆಧಾರಿತ ಮಗುವಿಗೆ ಸಂಬಂಧಿಸಿದಂತೆ ಈ ಯೋಜನೆಯಲ್ಲಿ ಬೆಂಗಾವಲು ಭತ್ಯೆ ನೀಡಿರುವುದು ಗಮನಿಸಲಾಗಿದೆ. ಸಾಮಾಜಿಕ ಪರಿಶೋಧನಾ ಅವಧಿಯಲ್ಲಿ ಕಂಡುಬಂದಂತಹ ಪ್ರಮುಖ ಋಣಾತ್ಮಕ ಅಂಶಗಳು: ಶಾಲೆಯಲ್ಲಿ ಸ್ವಚ್ಛತೆಗಾರ ಸಿಬ್ಬಂದಿಯನ್ನು ನೇಮಿಸುವುದು ಉತ್ತಮ. ಮಕ್ಕಳು ಊಟ ಮಾಡಲು ಪ್ರತ್ಯೇಕವಾದ ಭೋಜನಾಲಯದ ವ್ಯವಸ್ಥೆ ಇಲ್ಲದಿರುವುದು ಗಮನಿಸಲಾಗಿದೆ. ಕುಡಿಯುವ ನೀರಿಗಾಗಿ ವಾಟರ್ ಫಿಲ್ಟರ್ ವ್ಯವಸ್ಥೆ ಮಾಡಬೇಕೆಂದು ಶಿಕ್ಷಕರು ತಿಳಿಸಿರುತ್ತಾರೆ. ಶಾಲೆಯಲ್ಲಿ ಸಭಾಭವನ ಇಲ್ಲದಿರುವುದು ಗಮನಿಸಲಾಗಿದೆ. ಏಕ ಭಾರತ ಶ್ರೇಷ್ಠ ಭಾರತ ಕ್ಲಬ್ ರಚನೆ ಮಾಡದಿರುವುದು ಗಮನಿಸಲಾಗಿದೆ. ಕಂಪ್ಯೂಟರ್ ಶಿಕ್ಷಣಕ್ಕೆ ಕಂಪ್ಯೂಟರ್ ಅವಶ್ಯಕತೆ ಇರುವುದು ಗಮನಿಸಲಾಗಿದೆ. ಮುಖ್ಯ ಶಿಕ್ಷಕರ ಹಾಗೂ ಸಹ ಶಿಕ್ಷಕರ ಪ್ರತ್ಯೇಕ ಕೊಠಡಿ ಇಲ್ಲದಿರುವುದನ್ನು ಗಮನಿಸಲಾಗಿದೆ. ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಮಕ್ಕಳು ಕುಳಿತುಕೊಳ್ಳಲು ಬೆಂಚ್, ಡೆಸ್ಕ್ ಇಲ್ಲದಿರುವುದು ಸಾಮಾಜಿಕ ಪರಿಶೋಧನೆ ವೇಳೆಯಲ್ಲಿ ಗಮನಿಸಲಾಗಿದೆ. ದಾಸ್ತಾನು ಕೊಠಡಿ ಇಲ್ಲದಿರುವುದನ್ನು ಸಾಮಾಜಿಕ ಪರಿಶೋಧನೆ ವೇಳೆಯಲ್ಲಿ ಗಮನಿಸಲಾಗಿದೆ. ಶಾಲೆಯ ಕೊಠಡಿಯನ್ನೇ ಅಡುಗೆ ಕೋಣೆಯಾಗಿ ಮಾಡಿರುತ್ತಾರೆ, ಆದರೆ ಪ್ರತ್ಯೇಕವಾದ ಅಡುಗೆ ಕೋಣೆ ಇಲ್ಲದಿರುವುದನ್ನು ಗಮನಿಸಲಾಗಿದೆ. ಗ್ರಂಥಾಲಯ ಪುಸ್ತಕಗಳಿದ್ದು, ಆದರೆ ಪ್ರತ್ಯೇಕವಾದ ಗ್ರಂಥಾಲಯ ಕೊಠಡಿ ಇಲ್ಲದಿರುವುದನ್ನು ಗಮನಿಸಲಾಗಿದೆ. ಪ್ರಯೋಗಾಲಯದ ಸಾಮಗ್ರಿಗಳಿದ್ದು, ಆದರೆ ಪ್ರತ್ಯೇಕವಾದ ಪ್ರಯೋಗಾಲಯದ ಕೊಠಡಿ ಇಲ್ಲದಿರುವುದನ್ನು ಗಮನಿಸಲಾಗಿದೆ. ಮಕ್ಕಳು ಶಾಲೆಗೆ ಹೋಗುವ ದಾರಿಯಲ್ಲಿ ಹೊಂಡ ಇದ್ದು ಕಬ್ಬಿಣದ ಗೋಡೆ ಇರುತ್ತದೆ. ಅದರ ಬದಲಿಗೆ ಕಾಂಪೌಂಡ್ ಗೋಡೆ ನಿರ್ಮಿಸಿದರೆ ಉತ್ತಮ ಎಂದು ಮುಖ್ಯ ಶಿಕ್ಷಕರು ತಿಳಿಸಿರುತ್ತಾರೆ. ಮಳೆಗಾಲದಲ್ಲಿ ಶಾಲೆಯ ಎಲ್ಲ ಕೊಠಡಿಗಳು ಸೋರುತ್ತದೆ ಎಂದು ಮುಖ್ಯ ಶಿಕ್ಷಕರ ಸಂದರ್ಶನದಲ್ಲಿ ತಿಳಿಯಲಾಯಿತು. ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಬಳಸುವಂತಹ ಶೌಚಾಲಯ ಇಲ್ಲದಿರುವುದನ್ನು ಸಾಮಾಜಿಕ ಪರಿಶೋಧನಾ ವೇಳೆಯಲ್ಲಿ ಗಮನಿಸಲಾಗಿದೆ. ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ನಲಿಕಲಿ ಒಂದು ಶಿಕ್ಷಕರ ಕೊರತೆ ಇರುವುದನ್ನು ಸಾಮಾಜಿಕ ಪರಿಶೋಧನಾ ವೇಳೆಯಲ್ಲಿ ಗಮನಿಸಲಾಗಿದೆ. ಸಾಮಾಜಿಕ ಪರಿಶೋಧನೆಯಲ್ಲಿ ಕಂಡುಬಂದಂತಹ ಪ್ರಮುಖ ಅಂಶಗಳು: ಶಿಕ್ಷಕರು ಮತ್ತು ಮಕ್ಕಳಲ್ಲಿ ಒಳ್ಳೆಯ ಬಾಂಧವ್ಯ ಇರುವುದನ್ನು ಗಮನಿಸಲಾಗಿದೆ. ಶಾಲೆಯಲ್ಲಿ ಮಕ್ಕಳು ಮಧ್ಯಾಹ್ನ ಉಪಹಾರವನ್ನು ಶಾಲಾ ವರಾಂಡದಲ್ಲಿ ಸೇವಿಸುತ್ತಿದ್ದು, ಪ್ರತ್ಯೇಕವಾದ ಕೊಠಡಿಯ ಅವಶ್ಯಕತೆ ಇರುತ್ತದೆ. ಸಾಮಾಜಿಕ ಪರಿಶೋಧನೆಯಲ್ಲಿ ಗಮನಿಸಿದ ಹಾಗೆ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಎಂಡಿಎಂ ಯೋಜನೆಯನ್ನು ನೋಡಿಕೊಳ್ಳುತ್ತಿರುವುದರಿಂದ ಶಿಕ್ಷಕರ ಬೋಧನೆಗೆ ಪೂರ್ಣ ಪ್ರಮಾಣದ ಸಮಯ ನೀಡಲು ಅಡ್ಡಿಯುಂಟಾಗುತ್ತದೆ. ಕಾರಣ ಶಿಕ್ಷಕರನ್ನು ಹೊರತುಪಡಿಸಿ ಪ್ರತ್ಯೇಕ ಅಧಿಕಾರಿಯನ್ನು ನೇಮಿಸುವುದು ಸೂಕ್ತ ಎಂದು ಗಮನಿಸಲಾಗಿದೆ. ಸ್ವಯಂ ಪ್ರೇರಿತವಾಗಿ ಶಾಲೆಗೆ ನೀಡಿದ ಕೊಡುಗೆಗಳು: ಶ್ರೀ ಕೃಷ್ಣ ಕೊಳಂಬಿಯವರು ಸ್ಪೀಕರ್ ನೀಡಿರುತ್ತಾರೆ. ತೋಟಗಾರಿಕೆ ಇಲಾಖೆ ಶ್ರೀ ಮಹಾದೇವ್ ಕೊಳೆ ಕೇಳಜಿಯವರು ಏಳು ಡೆಸ್ಕ್ ಬೆಂಚುಗಳನ್ನು ನೀಡಿರುತ್ತಾರೆ. ಶ್ರೀ ದಾವಲ್ ಆರ್ಮಿ ಅವರು ಹನ್ನೆರಡು ಕುರ್ಚಿಗಳನ್ನು ನೀಡಿರುತ್ತಾರೆ. ಶ್ರೀ ಮಾರುತಿ ನಿಂಗಪ್ಪ ಹುಲ್ಕಪ್ಪ ರವರು ನೂರು ಪಟ್ಟಿ ಹಾಗೂ ಪೆನ್ನುಗಳನ್ನು ನೀಡಿರುತ್ತಾರೆ. ಶ್ರೀ ಅಲ್ಬನ್ ದೊಡ್ಮನಿಯವರು ಹತ್ತು ಸಣ್ಣ ಸ್ಟೀಲ್ ತಟ್ಟೆಗಳನ್ನು ನೀಡಿರುತ್ತಾರೆ. ಶ್ರೀ ಪುನ್ನಪ್ಪ ಕೇಳೋಜಿಯವರು ಹತ್ತು ಸ್ಟೀಲ್ ತಾಟು ಮತ್ತು ಲೋಟ ನೀಡಿರುತ್ತಾರೆ. ಶ್ರೀ ಲಕ್ಷ್ಮಣ್ ಮಿರಾಶಿರವರು ಹತ್ತು ಸ್ಟೀಲ್ ಲೋಟ ನೀಡಿರುತ್ತಾರೆ. ಎಸ್ ಡಿ ಎಂ ಸಿ ಮತ್ತು ಶಿಕ್ಷಕರು ಟಿವಿ ನೀಡಿರುತ್ತಾರೆ. ರುಡ್ಸೆಟ್ ಹಳೆಯರು ಹಳೆಯರವರು ಹದಿನೆಂಟು ಡೆಸ್ಕ್ ಮತ್ತು ಬೆಂಚ್ಗಳನ್ನು ನೀಡಿರುತ್ತಾರೆ ಎಂದು ಮುಖ್ಯ ಶಿಕ್ಷಕರು ಮಾಹಿತಿಯನ್ನು ನೀಡಿರುತ್ತಾರೆ. ಲೂರ್ದ್ ಮಾತಾ ಮಹಿಳಾ ಸಂಘದಿಂದ ಬೆಂಚ್ ಮತ್ತು ಡೆಸ್ಕ್, ಪಟ್ಟಿ, ಪೆನ್ನುಗಳನ್ನು ನೀಡಿರುವುದಾಗಿ ಮಹಿಳಾ ಸಂಘದವರು ಸಂದರ್ಶನ ಸಂದರ್ಭದಲ್ಲಿ ತಿಳಿಸಿರುತ್ತಾರೆ. ಮನೆ ಭೇಟಿ ಸಂದರ್ಭದಲ್ಲಿ ಗಮನಿಸಿದ ಅಂಶಗಳು: ಮಕ್ಕಳ ಶಿಕ್ಷಣ ಮಟ್ಟವನ್ನು ಇನ್ನೂ ಉತ್ತಮಗೊಳಿಸಬೇಕು. ನಲಿಕಲಿ ಮಕ್ಕಳಿಗೆ ಚಿತ್ರಪಟ ಹಾಗೂ ಬೋರ್ಡ್ಗಳ ಮೂಲಕ ಕಲಿಸುವ ಸಾಮಗ್ರಿಗಳನ್ನು ತಂದರೆ ಉತ್ತಮ ಎಂದು ಪಾಲಕರು ತಿಳಿಸಿರುತ್ತಾರೆ. ಮಕ್ಕಳಲ್ಲಿ ಶಿಸ್ತನ್ನು ಬೆಳೆಸಬೇಕು. ಒಂದು ಹೆಚ್ಚುವರಿ ಶಿಕ್ಷಕ ಹಾಗೂ ದೈಹಿಕ ಶಿಕ್ಷಕರನ್ನು ನೇಮಕ ಮಾಡಿದರೆ ಉತ್ತಮ ಎಂದು ಪಾಲಕರು ತಿಳಿಸಿರುತ್ತಾರೆ. ನಲಿಕಲಿ ಮಕ್ಕಳಿಗೆ ಕುಳಿತುಕೊಳ್ಳುವ ವ್ಯವಸ್ಥೆ ಮಾಡಿದರೆ ಉತ್ತಮ ಎಂದು ಮನೆ ಭೇಟಿ ಸಂದರ್ಭದಲ್ಲಿ ಪಾಲಕರು ತಿಳಿಸಿರುತ್ತಾರೆ. ಧನ್ಯವಾದಗಳು.